ಈ ಮಂಜಾಬೆ ಜೀವನನ ಬ್ಯಾಸರ ಮಾಡ್ದ ನನಗ. ಊರವ್ರೆಲ್ಲ ಎಲ್ ಮಂಜ ಎಲ್ ಹೋದ ಹಾಳಾಗಿ. ಹೆಂಗ್ ಕೇಳ,
ನಮಕಾರ ಇಲ್ಲಿದ್ದೀರೇನ್ರಿ ನೀವು? ನಾ ಮನೆ ಕಡೆ ಹೋಗಿದ್ರಿ.
ಯಾರ್ರಿ ನೀವು?
ನಾವು panchayat ಅವ್ರಿ, ಮಂಜುನಾಥ್ ಗುದ್ಲೆಪ್ಪ ಹರಕುಣಿ ಅವರು ನಿಮ್ಮ ಯಜಮಾನ್ರದಲ್ರಿ.
ಹೌದ್ರಿ, ಅದ ನನ್ ಗಂಡ.
ನಿಮ್ಗೊಂದು ನೋಟಿಸ್ ಐತ್ರಿ.
ಏನಂತ?
ನೀವು ಅಕ್ರಮವಾಗಿ ನಳ ತಗೊಂಡಿರಿ, ಅದಕ್ಕೆ ಆ ನಳ ತೆಗಿಬೇಕ್ರಿ, ಇಲ್ಲಂದ್ರ ಕಾನೂನಿನ ಕ್ರಮ ಕೈಗೊಳ್ತಿದ್ದೆ ಅಂತಂದು ನೋಟಿಸ್ ಬಂದೈತ್ರಿ ಮೇಡಮ್.
ಹಾ, ಇದೆಲ್ಲ ಮೆಂಬರ್ದ ಕೆಲ್ಸ ಇರ್ಬೇಕಲ್ಲ.
ಯಾಕ್ರಿ ಅವ್ರಿಗೆ ನಿಮಗೂ ಆಗಿ ಬರೋದಿಲ್ಲನ್ರಿ?
ಅದೆಲ್ಲ ನಿನಗ್ ಯಾಕ? ಕೊಡಿಲ್ ನೀರ್ ಕುಡಿತೀನ?
ಬ್ಯಾಡ್ರಿ, ಇದಕ್ಕೊಂದು ಸಹಿ ಮಾಡಿಕೊಡ್ರಿ.
ಎಲ್ ಮಾಡ್ಬೇಕಾ?
ಇಲ್ಲಿ ಮಾಡ್ರಿ.
ಇಲ್ಲಿ ಮಾಡ್ಬೇಕಾ?
ಹಾಂ, ಕರೆಕ್ಟ್ ಆಗ್ಯದ, ಎಲ್ಲೈತೆ ಅಲ್ಲೇ ಮಾಡ್ರಿ.
ಅಲ್ಲೇ ಮಾಡಾಕ್ ಕುಂತೀನಿ.
ಹಾಂ,
ಕ ಕೆಳಗ ಒಂದ್ ಮರಿ ಬರ್ತೋದಿಲ್ಲ?
ಹ್ಞೂ ಬರ್ತೈತೆ ನೋಡ್ರಿ.
ಹಾ,
ಜಲ್ದಿ ಜಲ್ದಿ ಮಾಡ್ರಿ.
ಏಳ್ರ ಹುಟ್ಟೇನ? ತೋ ಹಿಡಿ ನೀನು ನಿನ್ ಪೆನ್. ಆತ್ ಹೋಗು,
ಕೊಡ್ರಿಲ್ಲ ಅದೆರಡು. ಓದಾಕ್ ಬರಲಿಲ್ಲ ಏನಿಲ್ಲ, ತಗೊಳ್ರಿ. ಹಾಂ, ಬರ್ತೇನೆ ರೀ.
ಆತ್ಪ ಹೋಗು.
ಆಯ್ತು.
ಇದು ತಡ ಬುಡ ಏನೂ ಅರ್ಥ ಆಗುದಿಲ್ಲ. ಇದಕ್ಕೆಲ್ಲ ಜಗದೀಶ್ ಅಣ್ಣನ ಬರೋಬ್ಬರಿ.
ಜಿಟಿ ಜಿಟಿ ಮಳೆಯು ಹತ್ತೈತಿ, ಜಿಟಿಗ್ಯಾರ ಮುದುಕಿ ಸತ್ತೈತಿ.
ದರವಾಡ ದರವಾದ ಗುರುಸಿದ್ದ ಬಾಪ ಇಲ್ಲೇ.
ಏನಕ್ಕ ಏನಕ್ಕ ಬೆಚ್ಚಗೆ ಚಿಗವನ ಮನೆ ಹಿಡಿದು ಬಿಟ್ಟಿ?
ಮತ್ತ ನಮ್ಮ ಮನ್ಯಾಗ ಒಬ್ಬೇಕಿನ ಇರ್ತೀನಿ, ಬ್ಯಾಸ್ರ ಆಕೈತಿ. ಇಲ್ಲಾರ ಸ್ವಲ್ಪ ಪಂಟ್ ಹಚ್ಬೋದಲ್ಲ, ಅದಕ್ ಬಂದೀನಿ.
ಹ್ಞೂ, ಏನದು ಕೈಯಾಗ?
ಅದ ನೋಡ್, ಇದ್ರ ಸಂಬಂಧನ ಕರ್ದಿದ್ದ. ಇದೇನ್ ನಂಗ್ ತಿಳಿವಲ್ತ. ಅದ್ ಯಾರೋ ಒಬ್ನ ಕರ್ರಗಿರೋ ಹುಡ್ಗ ಬಂದಿದ್ದ, ಅವ್ ಕೊಟ್ಟು ಹೋಗ್ಯಾನ.
ಹೌದಾ?
ಹಾ,
ಯಾ panchayat ಇದಾನೆ ಇದು? ಸೀಲ್ panchayat ಇದ್ದಂಗೆ ಐತಿ. ಕುಂದ್ರಂಬ.
ಅವ ಅನ್ನಕತ್ತಿದ್ದ ನಳದೇನೋ ಗೊತ್ತಾಗೈತಿ, ನಳ ಕಿತ್ತು ಒಗಿತೀನಿ ಅಂತ ಅನ್ನತಿದ್ದ.
ಹ್ಞೂ, ಇದು ಮೆಂಬರ್ದ ಕಿತಾಪತಿ ಅಕ್ಕ.
ಹ್ಮ್
ಇದಕ್ಕೆಲ್ಲ ಜಗದೀಶಣ್ಣನ ಬರೋಬ್ಬರಿ. ಸರಿ, ಒಂದು ಫೋನ್ ಹಚ್ಚಿ ಕೊಡ್ತಾನೆ, ಮಾತಾಡೋಣ.
ಹ್ಞೂ ಆಯಿತು premakka, ತಲೆ ಕೆಡ್ಸ್ಕೊಬೇಡ, ಎಲ್ಲ ಜಗದೀಶನ್ ಮೇಂಟೈನ್ ಮಾಡ್ತಾನಂತೆ. ಹಾಂ, ಇದನ್ನ ಇಟ್ಕೋ, ಚಾ ಕಸಾಕ್ ಬರ್ತೈತಿ.
ಹಾ, ಚಾ ಸಾಕ?
ಹಾಂ, ಬರ್ಲ್ಯಾ?
ಹಾಪ, ಮನ್ಯಾಗ ಅವ್ವ ಕೇಳ್ದೆ ಅಂತನ್ನ.
ಹ್ಞೂ, ಇದನ್ನ ಹೇಳ್ಕೊಂತ ಇರ್ತಾನೆ ಕೆಲಸ ಮಾಡೋದು ಬಿಟ್ಟು.
ಹ್ಮ್.
ನನಗೆ ಸಾಕು ಸಾಕಾಗೋಯ್ತು ನೋಡಪ್ಪ ಈ panchayat ಕೆಲಸ. ಇರೋದ ಈಟ್ ಪಗಾರ, ಅದು ವರ್ಷಕ್ಕೊಮ್ಮೆ ಆರು ತಿಂಗಳಿಗೊಮ್ಮೆ ಕೊಡ್ತಾರ.
ಅಲ್ಲೇ ಡಿಗ್ರಿ ಕಲ್ತಾನಂತಿ, ಯಾವಾರ ಪ್ರೈವೇಟ್ ಆಗಲಿ ಗೌರ್ಮೆಂಟ್ ಆಗಲಿ ನೌಕರಿ ಮಾಡೋಕೆ ಬೇಡ.
ನೌಕರಿ ಮಾಡಿದ್ರೆ ಎಷ್ಟು ಸಿಗ್ತತಿ? ನೌಕರಿ ಮುಗಿಯಲಿ ಮಠ ಮಾಡಿದ್ರು ಒಂದು ಮನಿ ಕಟ್ಸಾಕ ಸಹಿತ ಆಗಂಗಿಲ್ಲ. ಅಂಥದ್ರಾಗ ನಾ ಎಷ್ಟು ದುಡ್ಡು ಮಾಡ್ಬೇಕಂದ್ರ ಎಷ್ಟು ಖರ್ಚು ಮಾಡಿದ್ರು ನನ್ನ ಕೈಯನ್ ದುಡ್ಡು ಖರ್ಚಾಗಬಾರ್ದು. ಇಲ್ಲಿ ಮತ್ತೆ ಇನ್ನೊಂದು ನನ್ನ ಕೈಯಾಗ ಹತ್ತು ಮಂದಿ ಕೆಲಸ ಮಾಡ್ಬೇಕು.
ನಿಂಗಪ್ಪ, ನಿಂದು ಟಾರ್ಗೆಟ್ ಭಾಳ ದೊಡ್ಡದೈತಿ ಬಿಡ. ಬೇರೆ ಏನ್ರ ಇದ್ರೆ ಹೇಳೇ.
ಗುರ್ಸಿದ್ದ, ಮನಸ್ಸು ಮಾಡಿದ್ರೆ ಯಾವುದು ದೊಡ್ಡದಲ್ಲ. ನಿಂಗಪ್ಪ, ನೀನು ನಿಯತ್ತಿಂದ ದುಡಿದು ದುಡ್ಡು ಮಾಡ್ಬೇಕಂದ್ರ ನೀನ ಸ್ವಂತ ಕೆಲಸ ಮಾಡು.
ಯಾ ಕೆಲಸ ಮಾಡ್ಲಿ ಅಣ್ಣ?
ತರಕಾರಿ ಮಾರ,
ಹೇ ಮಾರಾಯ, ಡಿಗ್ರಿ ಮುಗಿಸಿ ತರಕಾರಿ ಮಾಡ್ಲೆ?
ಹೂ ಹಣ್ಣು ಮಾರ.
ಹೇ ಹೋಗ,
ಎಗ್ರೆಸ್ ಅಂಗಡಿ ಇಟ್ಟು ಬಿಡ್ಲಿ ನೀವು.
ಏನು ಮಾರಾಯ ನೀವು ಒಂದು ಚಲೋ ಜೀವನಕ್ಕೆ ದಾರಿ ಮಾಡಿ ಅಂತ ಐಡಿಯಾ ಹೇಳ್ಕೊಡ್ತೀರಿ ಅಂತಂದ್ರೆ ಈ ಸಿಲ್ಲಿ ಐಡಿಯಾ ಹೇಳ್ಕೊಡ್ತೀರಲ್ವ ಅಣ್ಣ?
ಇಲ್ಲ ಅಂದ್ರೆ ಹಿಂಗೆ ಮಾಡ, ಒಂದೆರಡು ಕರಿ ಅರ್ಬಿ ತಗೋ, ಒಂದೆರಡು ಮಂಗ್ಯಾನ್ ಟಪ್ಗಿ ತಗೋ, ಬುರುಡೆ ಬ್ಯಾಂಕ್ ದರೋಡಿ ಮಾಡಿಬಿಡೋಣ.
ಹೇ ಸುಮ್ಮನಿರ್ಲೆ, ಡಿಗ್ರಿ ಮುಗಿಸಿ ತರಕಾರಿ ಹೂವು ಹಣ್ಣು ಮಾರೋದ? ಏನು ಡಿಗ್ರಿಗಾರ ಮರದೈತಿನಿಲ್ಲ?
ಹಿಂಗೆ ಅನ್ಕೊಂತ ಕುಂತ್ರ ಉದ್ಧಾರ ಆದಂಗ. ಆ ಹಂಡಿ ಜಿಲಾಣಿ ಅವ್ನು ನೋಡಿಲ್ಲ, ಆರು ಮಂದಿ ಮಕ್ಳು ಅವಾಗ ಒಂದು ನೆಟ್ಟಗೆ ಸಾಲಿ ಕಲ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ
ಒಂದಂತರೂ ಹೂವು ಮಾರಕ್ಕೆ ಹೋಕತಿ, ಮತ್ತೊಂದು ಅಂಗಡಿ ಎಣ್ಣೆ ಅಂಗಡಿ ಇಟ್ಟತಿ, ಇನ್ನೊಂದು ಊರೂರ ನೈಟಿ ಚೂಡಿದಾರ ಮಾರಕ್ಕೆ ಹೋಕತಿ, ನೈಟಿಲೇ ನೈಟಿ ಚು ಚೂಡಿದಾರ ಮಾಡಕ್ಕೆ ಹೋಕತಿ.
ಹ್ಞೂ ಹ್ಞೂ ನೈಂಟಿ ಹಾಂ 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 ಹಾಂ
ಒಬ್ಬವ ಶೇಂಗಾ ಮಾರಕ್ಕೆ ಹೋಕ್ಕನ, ಮತ್ತೊಬ್ಬವ ಅವ್ರ ಅಪ್ಪನ ಕುಟಾಗ ಗ್ಯಾರೇಜ್ ಕೆಲಸ ಮಾಡ್ತಾನ.
ಇವತ್ತು ನೋಡು, ಇಡೀ ಊರಾಗ ಅವರಷ್ಟು ಯಾರ ಬೆಳೆದಾರನ? ಸಿಕ್ಕಾಪಟ್ಟಿ ರೊಕ್ಕ ಮಾಡಿರವ್ರು. ನಿನ್ನಂಗ ಸ್ವಾಭಿಮಾನ ಪ್ರತಿಷ್ಠೆ ಅನ್ಕೊಂಡ್ ಕುಂತಿದ್ರ ಅವ್ರು ಉದ್ಧಾರ ಹಾಕಿದ್ದಿಲ್ಲ. ಕಾಯಕವೇ ಕೈಲಾಸ ಅನ್ನೋದನ್ನ ಪಕ್ಕಾ ಪಾಲನೆ ಮಾಡಾಕತ್ತಿದ್ದ ಅವ್ರು. ಹ್ಞೂ ಇಡೀ ಊರಿಗೆ ಸಾಲ ಕೊಡೋಷ್ಟು ಬೆಳೆದಾರ ಅವ್ರು.
ನಾ ಕಲ್ತಾನಿ, ನಂದು ಡಿಗ್ರಿ ಆಗೈತಿ, ನಂದು ಎಮ್ ಎ ಆಗೈತಿ, ಕ್ವಾಣ ಆಗೈತಿ.
ಹಿಂಗೆ ಅನ್ಕೊಂಡ್ ಕುಂತ್ರ ನೀ ಇಲ್ಲೇ ಇರ್ತಿ. ಬೆಳಿಬೇಕನ್ನವ ತಿಪ್ಪ್ಯಾಗ ಬಿದ್ದರು ಉಪ್ರಿಗೆ ಅಕ್ಕನ. ಅದು ಯಾರವ ಸಕ್ರಿ ಸೂರ್ಯ ಅಲ್ಲ, ಅವ್ನು ನೋಡಿಲ್ಲ.
ಹಾಂ,
ಅವ ಬರೇ ನಾ ಮಾಡಿದ್ರೆ ಗೌರ್ಮೆಂಟ್ ನೌಕರಿನ ಮಾಡವ ಅನ್ಕೊಂಡ್ ಕುಂತ.
ಹ್ಞೂ
ಕೊನೆಗೆ ಗೌರ್ಮೆಂಟ್ ನೌಕರಿನೂ ಸಿಗ್ಲಿಲ್ಲ, ಏಜು ಬರತ್ತ, ಈಗ ಕಣ್ಣೇನೂ ಸಿಗೋಲ್ವ.
ಸರ್ಕಾರಿ ಎಮ್ ಆರ್ ಪಿ ಹುಡುಕೊಂತ ಕುಣ್ಕೊಂತ ಕುಡ್ಕೊಂತ ಹೊಂಟಾನ.
ಹ್ಞೂ
ಇದಕ್ಕೇನು ಗೊತ್ತಾಗ್ಬೇಕು?
ನೋಡಿ ನಿಂಗಪ್ಪ, ಗುರಿ ದೊಡ್ಡದೇ ಇರಲಿ, ಆದ್ರೆ ಆರಂಭ ಸಣ್ಣದಾಗೆ ಪ್ರಾರಂಭ ಆಗಲಿ.
ಆಯ್ತಣ್ಣ, ನಾನು ಈ panchayat ಕೆಲಸ ಬಿಟ್ಟು ಹಣ್ಣಿನ ವ್ಯಾಪಾರ ಚಾಲೂ ಮಾಡ್ತೇನೆ ಫಸ್ಟ್.
ಶುಭವಾಗಲಿ, ಹೋಗಿ ಬಾಕಂದ.
ಆಯ್ತು, ಹೋಗಿ ಬರ್ತೀನಿ.
premakka, ಯಾಕೆ ತಲೆ ಮೇಲೆ ಕೈ ಇಟ್ಕೊಂಡು ಕುಂತಿ? ಮಂಜ ನೆನಪಾಗ್ಯಾನ?
ಅಯ್ಯ, ಏನನ್ನಾರ ಹುಚ್ಚರ್ಗತೆ ಮಾತಾಡ್ತಿ ನೋಡ. ಗುರುಸಿದ್ದ ಜಗದೀಶ್ ಅಣ್ಣವ್ರು ಕೊಟ್ಟಿರೋ ರೊಕ್ಕನ ಹೊಳ್ಳಿ ಹೆಂಗ್ ತೀರ್ಸುದು?
ಯಾಕ ಯಾಕೆ ಚಿಂತೆ ಮಾಡ್ತೀನಿ ನೀನು? ಈ ಮನಿನ ನೌಕರಿದಾರ ಕಟ್ಟಿಸ್ದಂಗೆ ಕಟ್ಸಿರಿ, ಹಳೆ ಮನಿನೂ ರಿಪೇರಿ ಮಾಡಿರಿ. ಇದ್ನ್ಯಾರ ಮಾಸ್ತರ್ ಸರ್ ಟೀಚರ್ಗೆ ಬಾಡಿಗೆ ಕೊಡ್ರಿ, ಅದ್ರ ಬಂದಿದ್ದ ರೊಕ್ಕ ಜಗದೀಶಕ್ಕೆ ತೀರಿಸ್ರಿ.
ಹೌದಲ್ಲ, ಅಂತೂ ಮೈ ಎಷ್ಟ ಬೆಳ್ಸಿಲ್ಲ ಅನ್ನೋದ ಇವತ್ತ ನಂಗೆ ಗೊತ್ತಾತ್ ನೋಡ.
ಯಾಕ ಹೊಸ ಮನಿನೂ ಆತು, ಹೊಲಾನೂ ನೀನು ಮಾಡಾತಿ, ಯಾಕೆ ನೀ ಹೊಸ ಗಂಡನ ಮಾಡ್ಕೋಬಾರ್ದು?
ಏ ಹಗ, ಏನೇನಾರ ಮಾತಾಡ್ತೈತಿ. ಇವತ್ತಲ್ಲ ನಾಳೆ ಮಂಜ ಬಂದ ಬರ್ತಾನ.
ಬರ್ತಾನೋ ಇಲ್ಲ ಎಲ್ಲರ ನಿಗರ್ ಹೋಗ್ಯಾನ ಯಾರಿಗೆ ಗೊತ್ತು.
ಏ ಯಾಕ್ಲಾ ಸಡ್ಲು ಬಿಟ್ರೆ ಹೆಂಗೆಂಗಾರ ಮಾತಾಡ್ತೀಯೇನ? ಓಳ್ತನ್ನ ಇನ್ನೊಮ್ಮೆ ನನ್ನ ಗಂಡನ ಬಗ್ಗೆ ಮಾತಾಡ್ರಿ ನೋಡ, ವಜಾಕೈತಿ.
ಹ್ಞೂ ಹ್ಞೂ ಗಂಡ ಮನ್ಯಾಗಿದ್ರೆ ಇನ್ನೂ ಎಷ್ಟು ಹಾರಾಡ್ತಿದ್ಲ ಈಕೆ.
ಏನಂದಿ?
ಏನಿಲ್ಲ, ಬಂತಡ್ ನೀರು ಹೊಡೆದು ಬರ್ತಾನೆ.
ಡುಮ್ಯ.
ಯಾರ ಅಂಗಡಿ ನೀವು ಚಲೋದವಲ್ಲ?
ಇಲ್ಲೇ ತೆಳಗಿನ ಅಂಗಡಿ ಅಲ್ಲೇ ಹುಡುಗರ್ನ ಹಚ್ಚಿ ಕರೆಸಿದ್ನ್ಯಾ.
ಹ್ಞೂ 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 ಅಲ್ಲ, ಮನ್ಯಾಗ ಹೆಣ್ಮಕ್ಳಿಲ್ಲ?
ಹಾಂ ಹಾಂ ಇವ ಬಸ್ ಫ್ರೀ ಆದಾಗಿಂದ ಅದು ಆಧಾರ್ ಕಾರ್ಡ್ ಹಿಡ್ಕೊಂಡು ಆ ದೇವಸ್ಥಾನ ಈ ದೇವಸ್ಥಾನ ಅಂತ ತಿರ್ಗಾಕತ್ ಬಿಡತ್ತಪ್ಪ.
ಹಾಂ, ಅಲ್ಲ,
ಹಿಂಗಾಗಿ ಮನ್ಯಾಗ ಯಾರು ಇದ್ದಿದ್ದಿಲ್ಲಲ್ಲ, ಅದಕ್ಕೆ ಕರ್ದನಿ.
ಹ್ಞೂ ಮನ್ಯಾಗ ಯಾರು ಅಂದ ತಕ್ಷಣ ಮತ್ತೀಗ ನಿಮಗೂ ಇದ ಮಜಾ ಅಲ್ಲ?
ಒಬ್ಬನ ಇರ್ತಾನಲ್ಲ, ಟೈಮ್ ಪಾಸ.
ಹೌದು ಹೌದು ಹೌದು. ಮನ್ಯಾಗ ನಿಮಗೆ ಹೆಣ್ಮಕ್ಳು ಇದ್ರಷ್ಟ ಬಿಟ್ರಷ್ಟ, ಹೆಂಗೂ ನಿಮ್ಗೆ ಲಾವಣಿ ಹೊಲ ಅದಾವಲ್ಲ, ಆರಾಮ್ ಬೇಕು ಅಂತ ಅಡ್ಡಾಡ್ತೀರಿ, ಹೌದಲ್ಲ?
ಲಾವಣಿ ಎಲ್ಲ ಎಲ್ಲ ಖರ್ಚು ಮೈ ಮ್ಯಾಗ ಅದ ಬಿಡಪ್ಪ ಕಿರಣ.
ಯಾಕ
ಏನು ರೊಕ್ಕ ಕೊಟ್ಟು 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 ಕೊಟ್ಟ
ರೀ panchayat ಅಧ್ಯಕ್ಷರದಿರಿ, ಅದಕ್ಕೆ ನಡೀತೈತೆ ಹೇಳು.
ಎಲ್ಲ panchayat ರೊಕ್ಕ ಎಲ್ಲ ಲಾವಣಿ ಹೊಲಕ್ಕೆ ಇಟ್ಟಾನೆ.
ಅಷ್ಟು ರೊಕ್ಕ ಅದಕ್ಕೆ ಹಾಳು ಮಾಡಬೇಡ್ರಿಪ್ಪ. ಮುಂದಿನ ಇಲೆಕ್ಷನ್ಗೆ ಸ್ವಲ್ಪ ರೊಕ್ಕ ಉಳಿಸ್ಕೊರ್ರಿ.
ನೆಕ್ಸ್ಟ್ ನಾ ನಿಂತ್ರ
ಯಾಕ
ಯಾರು ಆರಿಸ್ಕೊಂಬರ್ತಾರ ನನ್ನ?
ನಾದನಿ ನನ್ನ ಹಿಂದೆ ಮಂದಿ ಎಟ್ಟೈತಿ, ಆರಿಸ್ತಿರೋ ಜವಾಬ್ದಾರಿ ನಂದು.
ನೀನೊಬ್ಬನಿಂದ್ರ ಗೆಲ್ಲಾಕ್ ಬರುತ್ತೆ ನನಗೆ.
ಏ ನನ್ನ ಹಿಂದೆ ಮಂದಿ ಎಷ್ಟೈತಿ ಇವರು?
ಅವ ಒಂದು ಮೂವತ್ತು ಮಂದಿ
ಏ ಊರಕ್ಕೂರ ಸುತ್ತಲ್ಲೇ ಓಟ್ ಹಾಕ್ಸಲ್ಲ ಹಾಕ್ಸಿರ್ಬೇಕಾರ ನೋಡು. ಇದಕ್ಕೆ ದಾಸರದವರು ಭಾಳ ಮಂದಿ ಅದಾರ, ಎಲ್ಲ ನನ್ನ ಬೆನ್ನಿಂದ ಅದಾರ.
ಏನು ಮಾಡಿದ್ರು ಪಕರಣ, ಮುಂದಿನ ಸತ ನಿಂತ್ನಿ ಅಂದ್ರೆ ನಾ ನನ್ನ ದಿವಾಳಿ ಮಾಡಿ ಹೋಗಿತಾರ.
ಅಂದಂಗ ಪ್ರೇಮನ ಹೊಲ ನಿಮಗೂ ಸಿಗಲಿಲ್ಲ, ನನಗೂ ಸಿಗಲಿಲ್ಲ. ಇಬ್ಬರದಾಗ ಒಬ್ಬರು ಪ್ರಯತ್ನ ಮಾಡಿದ್ರೆ ಸಿಗ್ತಿತ್ತ?
ಸಿಗ್ತಿತ್ತಪ್ಪ. ಗುರುಷ್ಯ talibyani ಅವ ಜಗದೆ ಅದಾರಲ್ಲ, ಬೆಂಕಿ ಹಚ್ಚಿ ಬ್ಯಾಗಿ ಹಚ್ಚಿ ತೋಡ್ಯಾರ.
ಇನ್ನೊಂದು ಗೊತ್ತೈತಿ ನಿಮ್ಗೆ, ಮೂರು ಮಂದಿ ಕೂಡಿ ಹೊಲ ಬಿತ್ತ್ಯಾರ
ಏನು ಯಾವ ನಮೂನಿ ಕೊಂಚಾಳ ಬೀಳಂತು ಲವ್ ಆ ಕಡೆ ಆಕಿ ಬಗಂಗ್ಲಕ್ಕಿ
ನೋಡಿದ್ರಲ್ಲ ಮತ್ತೆ. ಹಗ್ಗೋ ಆ ಅಲ್ಲ, ಇವು ಹುರ್ಪುಡಿ ದನನ ಆದರೂ ಚಲೋ ಹುಟ್ಟೈತಿ ಅಂತೀರಿ,
ಅವರು ಏನ ಕೆಚ್ಚ ಮ ಹಾಕ್ಯಾರ ಅವರು.
ಹೌದಲ್ಲ?
ಹ್ಞೂ
ಹ್ಮ್
ಮೂರು ಮಂದಿ ಕೂಡಿಯನ ಮಸಲದ ನಡ್ಸ್ಯಾರ ಅವ್ರು. ಆ ಪ್ರೇಮಿ ಗೊತ್ತಾಗವಲ್ದು.
ಹಾಂ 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 ಹಾಂ
ಆಕೆ ಒಬ್ಬಾಕೆ ಇವು ಮೂರು ಮಂದಿ ಥೂ ಮಂಜ ಒಂದು ಹಾಳಾಗಿ ಹೋಯ್ತ್ಯಾ. ಒಳ್ಳೆಯವ್ರ ಕಾಲಿಲ್ಲ ನೋಡ್ಬೇಕ್ರನ.
ಅದು ಬರೋಬ್ಬರಿ ಬಿಡು, ಎಲ್ಲರಿಗೂ ಗೊತ್ತಿದ್ದದ್ದು.
ನಿನಗರ ಏನಾಗೈತಿ, ನನಗರ ಏನಾಗೈತಿ? ನೀನು ಬಲ್ಲಂಗ ರೊಕ್ಕಿದ್ದವ, ನಾನು ಬೇಕು ಬಲ್ಲಂಗ ಇದ್ದವ.
ಏ ಯಾವ್ದೋ ಲಾವಣಿ ಹೊಲದ ಫೋನ್ ಬರಾಕತೈತಿ ನೋಡ್ರಿ. ಅಲ್ಲೇ
ಲಾವಣಿದಲ್ವ ಪಕಿರಣ, ತಂಗಿ ಫೋನ್ ಅದ.
ಹಾಂ, ಓ ಸಾರಿ ಸಾರಿ.
ಹೇಳ್ ತಂಗಿ. ಹಾಂ ಆರಾಮದೇವ, ನೀ ಆರಾಮದ್ಯಾ? ಹ್ಞೂ ಹ್ಞೂ ಹೇಳ ಮೊನ್ನೆ ಹೇಳಕ್ಕೆ ಬಸ್ ಫ್ರೀ ಆದ್ಮ್ಯಾಗ ಆಧಾರ್ ಕಾರ್ಡ್ ತೊಗೊಂಡು ಮನ್ಯಾಗ ಹೇಳುವ. ಆ ದೇವ್ರು ಈ ದೇವ್ರು ತವ್ರ ಮನಿ ಅನ್ಕೋತ ಹೊಂಟತ್ಯಾ? ಹಾಂ ಹ್ಞೂ ಹ್ಞೂ ಅಲ್ಲಿ ಎಲ್ಲ ಆರಾಮೈತಿಲ್ವಾ ಹಾಸ್ಟೆಲ್ನಾಗ? ಪಿ ಜಿ ಆಗಲ್ಲ? ಹ್ಞೂ ಏ ಬರಬೇಡ ಬರಬೇಡ ಈಗ ಸದ್ಯ. ಆಕಿ ಆಕಿನೂ ನಿಮ್ಮ ಅತ್ತಿಗೆಮ್ಮನೂ ಮನ್ಯಾಗಿಲ್ಲ, ಊರು ಹೇಳ ಇನ್ನೊಂದು ಹದಿನೈದು ದಿನ ಆಕತ್ತಂತ ಬರೋದಕ್ಕೆ, ಆಮ್ಯಾಗ ಬರುವಂತಂತಾವ. ರೊಕ್ಕ ಅದು ಬೇಕಂದ್ರೆ ಫೋನ್ಪೇ ಮಾಡ್ತಾನೆ. ಹ್ಞೂ ಅಲ್ಲೇ ಇರ, ಆರಾಮ್ ರೀ ಆರಾಮ್ ರೀ. ಹ್ಞೂ ಆಕಿ ಬಂದಳಂದ್ರೆ ಬರುವಂತ ತೋರ್ವ. ಹಾಂ ಹಾಂ ಏ ಏನಲ್ವಾ, ಹಂಗೆ ಕುಂತಿದ್ನಿ ಈ ಊಟ ಮಾಡಿದ್ನಲ್ಲ, ಹಂಗೆ ಡರಿಕೆ. ಹ್ಞೂ ಸರಿ ತೋ ಇಲ್ಲ.
ಮೆಂಬರ, ಆ ಜಗದ್ಯಾಗ ಹೆದರಿ ನಿಮ್ಮ ತಂಗಿ ಊರಿಗೆ ಬರಬೇಡ ಅಂತ ಹೇಳಿದ್ರಿ, ಹೌದಿಲ್ಲ?
ಏ ಪಕೀರಣ್ಣ, ಏನು ಜಗದಾನ ಹೆದರಿಕೆಗೆ? ಆಮೇಲೆ ಹುಲಿನ ಏನು ಕಡ್ಡ್ಯಾವ, ನಾ ಮನಸ್ಸು ಮಾಡಿದ್ರೆ ಅವನು ಏನು ಬೇಕಾದ ಮಾಡ್ತಿದ್ದೆ.
ಏ ಸುಮ್ಮನೆ ರೀ, ಬರ್ರಿ ಮಾತಾಡ್ತೀರಿ ಅಷ್ಟೇ. ಆದ್ರೂ ಮಾಡಿಬಿಡ್ತೀನಿ ಇದನ್ನ ಮಾಡಿಬಿಡ್ತೀನಿ ಅಂತೇಳಿ ಸೊಟ್ಟ ಮಾರಿ ನೀರು ಬಿಡೋ ಗುರುಷನ್ ಏನು ಮಾಡೋಕ್ಕಾಗಲಿಲ್ಲ ನಿಮ್ಗೆ ಹೇಳ್ತಾರೆ ಇವರು.
ಏ ಅವನು ಗುರುಶಾನ ಸುದ್ದಿ ತೆಗಿಬೇಡ ಪಕೀರಣ್ಣ, ನನ್ನ ಶನಿ ಹೆಗಲು ಹತ್ತದಂಗೆ ಹತ್ಯಾನವ. ಮೊನ್ನೆ ಪ್ರೇಮಿ ಮನೆಗೆ ಹೋಗಿದ್ನಲ್ಲ,
ಹ್ಞೂ
ನನ್ನ ಮಾನ ಮರ್ಯಾದೆ ಏನು ಒಂದೊಂದು ಬಿಟ್ಟಿಲ್ಲ, ಎಲ್ಲ ನನ್ನ ದಿವಾಳಿ ಎಬ್ಬಿಸ್ಬಿಟ್ಟಾನು.
ಛೇ ಛೇ, ನನಗೂ ಗೊತ್ತೈತೋರ್ರಿ.
ನಿನಗೂ ಗೊತ್ತೈತ್ಯಾ?
ಹಾಂ,
ನಿನಗೆ ಯಾರು ಹೇಳ್ಯಾರ?
talibyani
ಏ ಅವನು ಅವನು ಏನು ಇಡೀ ಊರು ತೆಲಿಗ್ಯಾನಿಗೆ ಯಾರು ಹೇಳ್ಯಾರ?
ಯಾರಿಗೆ ಗೊತ್ತ, ನನಗೆ ಬಂದು ಹೇಳಿನವ. ನೋಡ್ರಿ, ನಿಮ್ಮ ಮರ್ಯಾದೆ ಅದ್ರಟ್ಟ ನನ್ನ ಮರ್ಯಾದೆ ಅದ್ರಟ್ಟ. ಒಂದು ಕ್ವಾರ್ಟರ್ ಕುಡಿಸಿ ಇದನ್ನ ಈ ವಿಷಯ ಯಾರಿಗೂ ಹೇಳಬೇಡ ಅಂತ ಹೇಳಿನ ಅವಾಗ. ನೀವೇನದ್ರ ಬಗ್ಗೆ ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ.
ನಿನ್ನ ಬಿಟ್ರೆ ಯಾರಿಗೆ ಊರಾಗ ಐತದ
ಇಲ್ಲ ಇಲ್ಲ, ನನಗೆ ತಲಿಬ್ಯಾನಿಗೆ ಮತ್ತು ಅವ್ರು ನಾಲ್ಕು, ನೀವು ನಾಲ್ಕೈದು ಮಂದಿ ಅಟ್ಟ
ದಯವಿಟ್ಟು ಆ ಮರ್ಯಾದೆ ಊರಾಗ ನಾಲ್ಕು ಮಂದಿ ಮುಂದಾರ ಮರ್ಯಾದೆ ತೊಗೊಂಡು ಉಳ್ದಾನೆ.
member. ನಿಮ್ಮ ಮರ್ಯಾದೆ ಅಷ್ಟ, ನಮ್ಮ ಮರ್ಯಾದೆ ಅಷ್ಟ. ನಿಮ್ಮ ಮರ್ಯಾದೆ ಮುಚ್ಚಿ ಕಳ್ಸೀನಿ.
ಅದ ಊರಾಗ ಅವನು ಹಂಗೆ ಮಾಡಿದ್ನಂದ್ರೆ ನನ್ನ ಮರ್ಯಾದೆ ಜಗ್ಗಿ ಹಾಳಾಕಿತ್ತು ಯಪ್ಪ. ಯಾಕ ಪಬ್ಲಿಕ್ನಾಗ ಆಗಿಲ್ಲ ಬಾ ಪಕ್ರನ ಅದ ಹಾಕೋ ಇನ್ನೊಂದು ಸ್ವಲ್ಪ.
ಹ್ಞೂ ಅಲ್ಲ, ಈಗ member ಇದಕ್ಕೇನಾರ ಒಂದು ಪ್ಲ್ಯಾನ್ ಮಾಡ್ಬೇಕು. ಆ ಕುರ್ಷನ್ನ ಕೆಲಸದಿಂದ ತೆಗೆದು ಬಿಡ್ರಿ.
ನಾಳೆ ತೆಗಿತೇನೆ ಅವನು ಕೆಲಸದಿಂದ,
ಹಳೆ ಪಗಾರ ಗಿಗಾರ ಏನಿದ್ರೆ ಅದನ್ನು ಕೊಡಬೇಡ್ರಿ ಮಗ್ಗ ಮಗ್ಗ.
ಎಲ್ಲ ಬಂದ ಮಾಡಿ ಹೋಗಿದ್ದೇನೆ ಅವನು. ಅವನು ಪಗಾರನೂ ಕೊಡಂಗಿಲ್ಲ,
ಅಷ್ಟು ಮಾಡ್ರಿ. ಅಷ್ಟು ಮಾಡಿದ್ರೆ ನಿಮ್ಮ ಅಧ್ಯಕ್ಷಗರಿಗೆ ಹವಾ ಹೆಂಗ್ರಿ, ತಾ ಪವರ್ ಹೆಂಗ? ನೀವಂದ್ರೇನು, ನೀವು ಅಧ್ಯಕ್ಷರಂದ್ರೇನು? ಹಾಂ, ಛೇ, ಇಷ್ಟು ಅಸಹ್ಯ ಮಾಡಬಾರ್ದಾಗಿತ್ತ ಮಗ.
ಅವನು ಕಾಲು ಕಡಿಲ್ಲ ಮತ್ತೆ.
ಬರೇ ಹುಂಬುತನಕ್ಕೆ ಹೋಗ್ಬೇಡ್ರಿ. ಬೇರೆ ಕಡೆ ಬೇರೆ ವ್ಯವಸ್ಥೆ ಮಾಡಿಸೋನು. ಕೊನೆಗೆ ಹಿರಿಯತನಕ್ಕೆ ನಮ್ಮನ್ನೇ ಕರೀತಾರ, ಅವಾಗ ನನ್ನೂ ಕರೀರಿ. ನಾವೊಂದು ಎರಡು ಲಗಾಸ್ತೇನೆ, ನೀವೊಂದು ನಾಲ್ಕು ಬಿಗಿರಿ, ದಾರಿಗೆ ಬರ್ತಾನ ಮಗ.
ಮಸ್ತ್ ಐಡಿಯಾ ಕೊಟ್ಟಿವಿ ನೋಡ.
ಹ್ಞೂ
ನಾವ ಪ್ಲಾನ್ ಮಾಡಿಸಿ ನಾವು ಹಿರಿಯತನದೊಳಗೆ ನಮ್ದು ಹಿರಿಯತನ ಮಾಡಿ ಹಿರಿಯತನದೊಳಗೆ ನಾವ ಹೊಡೆದು ಬಿಡೋಣ ಅವನು.
ಅಷ್ಟು ಮಾಡಿದ್ರೆ ಬರೋಬ್ಬರಿ ಆಕತಿ ಅಲ್ರಿ. ಊರ ಅಭಿವೃದ್ಧಿ ಮಾಡೋ ಅಧ್ಯಕ್ಷಗೆ ಹಿಂಗೆ ಮಾಡ್ಯಾನವ, ಇನ್ನು ಊರು ಹಾಳು ಮಾಡೋ ನಮ್ಮಂಥವ್ರನ್ನ ಬಿಡ್ತಾನ ಅವ. ಸರಿಯಾಗಿ ಬುದ್ಧಿ ಕಲ್ಸೋಣ.
ಮೆಂಬರ, ಹೊತ್ತು ಭಾಳ ಆಗೈತಿ, ನಮ್ಮ ಮನೆಗೆ ಹೋಗ್ಕಂತೀವ್ರಿ.
ಮನ್ಯಾಗ ಯಾರು ಇಲ್ಲಣ್ಣ?
ಇಲ್ಲ.
ಮಗಳ ಟ್ರಿಪ್ ಹೇಳಣ್ಣ.
ಹ್ಞೂ
ಚಲೋ ನಿಂತಾಳ ತಗೋಕಿ, ಎರಡು ದಿನಕ್ಕೊಮ್ಮೆ. ಮನ್ಯಾಗ ಯಾರು ಇಲ್ಲ ಅಂತಿದೆಯೇ?
ಹ್ಞೂ
ಇಲ್ಲೇ ಮಕ್ಕಳು ನಡಿ.
ಕಾಲ್ ಮಾಡಿ ಬರ್ತೀನಿ.
ಪಗರಣ ಇದಾಟು ಕುಡಿ, ಎಲ್ಲ ಮಿಕ್ಕಿಲೆ ಖಾಲಿ ಮಾಡಿಪ್ಪ. ಪ್ರೇಮಿ ಪುಚ್ಚ
ಭಾಳ ಬಲ್ತಾವು.
ಪಕೀರಣ,
ಹಾಂ,
ಈಗಂತೂ ಪ್ರೇಮಿ ಭಾಳ ದುಂಡು ದುಂಡಗಾಗ್ಯಾಳ.
ಆಕೆ ತುಟಿ ಅಂತ
ತೊಂಡಿ ಹಣ್ಣು.
ಮೊದ್ಲ ಗುರ್ಸ್ಯಾಗ ಒಂದು ಗತಿ ಕಾಣಿಸ್ಬೇಕು.
ಆಮ್ಯಾಗ ಜಗದ್ಯಾಗ ಒಂದು ಗತಿ ಕಾಣಿಸ್ಬೇಕು.
ಜಗದ್ಯೋ.
<laughs>